Hello Guru, welcome back new video ಗುರು.
ಇನ್ನೊಂದ್ಸತಿ. ಏಯ್ ಏನೋ ಲೇ ಬೂಟ್ ತಗೊಂಡು ಇಕ್ರೋ ಕ್ಲಿಯರ್ ಕಿಲ್ಲರ್.
ಈ ಮ್ಯಾಚ್ ಬಂದ್ಬಿಟ್ಟು ಗುರು ಸ್ಕ್ವಾಡ್ ಆಗಿದ್ದರಿಂದ ನಾನು ಹೊಡೆಯೋ ಕಿಲ್ಸ್ ಎಲ್ಲ ನಮ್ಮ ಟೀಮ್ಮೇಟು ತರ್ಟಿ ಕಿಲ್ಸ್ ಮಾಡ್ತಾನೆ ಗುರು. ಹೆಂಗ್ ರಶ್ ಮಾಡ್ತೀವಿ ಅಂದರೆ ನೆಕ್ಸ್ಟ್ ಲೆವೆಲ್ ಗುರು, ನೋಡ್ಕೊಳ್ರಿ
ಸರಿ, ಹತ್ರ ಯಾರನ್ನ ಅವ್ರೇನಾ? ಅಷ್ಟೇನಾ? ಇನ್ನು ಮುಚ್ಕೊಂಡು ಹೋಗ್ತೀನಪ್ಪ ಹತ್ರ ಎಕ್ಸಿಟ್.
ಗುರು. ನಾನು ಮಾತ್ರ ಇಬ್ಬರು ಕ್ಲಿಯರ್ ಮಾಡ್ತೀನಿ, ಒಬ್ಬ ನನ್ನ ಟೀಮೇಟೇ ಕ್ಲಿಯರ್ ಮಾಡ್ತಾನೆ ಗುರು. ಹಾಗೆ ಮುಂದೆ ಎನಿಮಿ ಅವ್ರು ಅಂತೇಳಿ ರಶ್ ಮಾಡ್ತೀವಿ ಗುರು.
ಯಾವ್ದು ಕಿಲ್ಲು ದೇವ್ ನೋಡು ಗೆದ್ದ
ಗುರು ಇಲ್ಲೆಲ್ಲ ಕ್ಲಿಯರ್ ಮಾಡಿಬಿಟ್ಟೆ ಗುರು. ಮತ್ತೆ ನನ್ನ ಟೀಮೇಟ್ ಎಲ್ಲಿದ್ದ ಅಲ್ಲೊಬ್ಬ ಎನಿಮಿ ಅವನೇ ಅಂತ ಹೇಳ್ಬಿಟ್ಟು ಸೀದಾ ಅಲ್ಲೇ ನುಗ್ತಿದ್ದೀವಿ ಗುರು.
ಇರೋ ಬರೋದೆಲ್ಲ ಸೀನ್ ಇಲ್ಲ ಅವನು. ಈಗ ಎಲ್ತ್ ಗಿಲ್ತ್ ಹಾಕೊಂಡ್ ಬರೋ ಸತಿ ನಮ್ಗೆ ಆಗಲ್ಲ.
ಗುರು ನನ್ನ ಟೀಮೇಟ್ ಅವರೆಲ್ಲ ಆ ಸೈಡ್ ಕ್ಲಿಯರ್ ಮಾಡಿಬಿಟ್ಟು ಗುರು ಈ ಸೈಡ್ ಬಂದವ್ರೆ ಗುರು. ನಾನು ಫೋನಲ್ಲಿದ್ದೆ, ಹಾಗೆ ನಂಗೆ ಗೊತ್ತಾಗ್ಲಿಲ್ಲ. ಪರವಾಗಿಲ್ಲ, ಇಲ್ಲಿಂದ ಅದು ಆಡೋಣ ಅಂತೇಳಿ ಬರ್ತೀನಿ ಗುರು.
ನಮಗೆ ಯಾವ
Marked a location. Marked a location.
Network ಸಿಕ್ತಿ ಕಣ್ಲೆ. ಬಾ
ಗುರು ನಾನು ಲೂಟ್ ಮಾಡೋ ಆ್ಯಂಗಲಲ್ಲಿ ನನ್ನ ಟೀಮೇಟ್ ಇನ್ನೊಂದು ಕಿಲ್ ಮಾಡ್ಕೊಳ್ತಾನೆ ಗುರು. ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಬ್ಬ ಎನಿಮಿ ಅವನು ಅಂತೇಳಿ ಹೋಗ್ತಾ ಇರ್ತೀವಿ
ಸ್ಕೀಡ್ ಬೇಕು ನಂಗೆ. ಬಾ ಬಾ ಮೇಲೆ.
ಗುರು.
ಒಂದಾದ್ಮೇಲೆ ಒಂದು ಹೋಯ್ತಾ ಇರು, ಹಿಂದೆ ಬರ್ತಾ ಇಲ್ಲ, ಒಂದ್ ಮನುಷ್ಯರು ಬರ್ತಾರೆ ಇಲ್ಲ ಕಿಲ್ಲರ್ ಬರ್ತಾನೆ.
ಅಲ್ಲೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಗುರು ಈ ಸೈಡ್ ಬರ್ತೀನಿ ಗುರು. ಇಲ್ಲೇನಾಗುತ್ತೆ ಅಂತ ನೀವೇ ನೋಡಿ ಗುರು.
ಏನ್ ನಾನು ಸತ್ರ ತಲೆ ಕೆಡ್ಸ್ಕೊಂಡ್ಬಿಟ್ರಿ. ಏನು ಮುಗಿಸ್ಕೊಳ್ರಿ.
Watch out!
ಗುರು. ನನ್ನ ಟೀಮೇಟ್ ಮಾತ್ರ ಗುರು ಬೆಂಕಿ ಗುರು, ಏನು ಹೇಳ್ತೀರಾ? ನಾನು ಸಾಯೋ ಮುಂಚೆನೆ, ನಾಲ್ಕಾಗುವ ಮುಂಚೆ, ಸಾರಿ ನಾಲ್ಕಾಗುವ ಮುಂಚೆನೆ ನನ್ನನ್ನು ಉಳಿಸ್ಬಿಟ್ರು. ಪರಲ್ಲ, ಮುಂದೆ ಕಡೆ ಮುಂದೆ ಎನಿಮಿ ಅವ್ರು ಅಂತೇಳಿ ಹೋಗೋಣ
Watch out! Help! Help!
ಏನಂಗ್ ರಿವೇ ಕೊಡ್ಬೋದಲ್ಲ
Help!
ಅಷ್ಟೇ. ಇವೆಂಟ್ ಅದೇ ಇದೆಯಾ?
ಗುರು. ಕೊನೆಗೆ ಗುರು ಚೂರು ಮಾಕ್ಟೆಲ್ ತಾಗಿ ನಾವು ನಾಲ್ಕು ಜನನು ಸಾಯ್ತೀವಿ.
ಹ್ಮ್ ಹ್ಮ್ ಸೆಕೆಂಡ್ ಸೆಕೆಂಡ್ ಹೋಗೋಣ.
ಪರಲ್ಲ, ಸೆಕೆಂಡ್ ಇವೆಂಟ್ ಇಳಿಬೇಕಂತೇಳಿ ಸೆಕೆಂಡ್ ಇವೆಂಟಿಗೆ ಹೋಗ್ತೀವಿ ಗುರು. ಗುರು ಈವೆಂಟಲ್ಲಿ ಮಾತ್ರ ಗುರು ಎನಿಮಿ ಸಿಗ್ಲಿಲ್ಲ ಗುರು.
ಹೋದ ಹೋದ ಬಾಟ್ ಹೋದ ಅಲ್ಲಿ. ಯಾ ಎಲ್ಲಿ ನೋಡ್ತಿರ್ತೀಯ ಲೇ?
ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಹೋಗ್ತೀವಿ. ಆದರೆ ನನ್ನ ಟೀಮೇಟ್ ಮಾತ್ರ ಕಾಮಿಡಿ ಮಾಡ್ತಿದ್ದ ಗುರು.
ನಾನೇ ಹೊಡಿತಿದ್ದೆ ನೀನ್ ಹೊಡಿಯಲ್ಲ ಅಂದಿದ್ರೆ. ಬೇಗ
ಅವ್ನ ಕಾಮಿಡಿ ಕೇಳಿಸ್ಕೊಂಡು ಮುಂದೆ ಕಡೆ ಹೋಗ್ತೀವಿ ಗುರು.
ಸೈಡಲ್ಲಿ ಕೂತ್ಕೊಂಡ್ರೆ ಅಡ್ಡಾಡ್ತಾರೆ ಟೀಮ್ಮೇಟ್, ನೀನ್ ಸೆಂಟ್ರಲ್ ಕೂತ್ಕೊಂಡ್ರೆ ಸಿಟ್ಟೆ. ಈ ಟ್ರೈನಲ್ಲಿ ಇರ್ತಾರೆ ನೋಡ್ ನೋಡ್, ಮೇಲ್ಗಡೆ ಇರ್ತಾರ. ಕಾಣಿಸ್ತವನ ಕಾಣಿಸ್ತವ ನೋಡು. ಒಳಗೋದ ಒಳಗೋದ ಒಳಗೋದ. ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕು. ಬೇಗ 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 ಬೇಗ. ಎಲ್ಲಿಗ ಬಗ್ರ? ಫೈರ್ ಕೊಟ್ಟಿದ್ದಿಲ್ದೆ ಓಡೈತಿಯಾ? ಬಗ್ಗೆ ಬಗ್ಗೆ ಹಾಕಳ ಹಾಕಳ, ರಶ್ ಮಾಡಕ್ ಬತ್ತ. ಹ್ಮ್ ಊಟ ಖಾಲಿ ಆಯ್ತಲ್ಲ. ಗಾಡಿ ಡ್ಯಾಶ್ ಗೀಶ್ ಏನಿಲ್ಲ. ಹೌದಾ?
ಗುರು ನೋಡಿದ್ರಲ್ಲ, ಅಲ್ಲೆಲ್ಲ ಕ್ಲಿಯರ್ ಮಾಡಿಬಿಟ್ಟು ಗುರು ಬೇರೆ ಕಡೆ ಹೋಗ್ತೀವಿ ಗುರು. ಅಲ್ಲೇನಾಗುತ್ತೆ ಅಂತ ನೀವೇ ನೋಡಿ.
ಡ್ಯಾನ್ಸ್ ಎಲ್ಲ ತಾನು ಹೊಡಿಬೇಕು, ಜಂಬೋ ಡ್ಯಾನ್ಸ್
ಹಾಗೇನೆ
Watch out!
ಹಿಡ್ಕೊಂಡು ಹಿಡ್ಕೊಂಡಿರುತ್ತೆ.
ಹೊಸಬರಿದ್ದವರೆಲ್ಲ ಗೊತ್ತಲ್ಲ ಏನ್ ಮಾಡ್ಬೇಕಂತ, ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್.
ನಡಿ ನೀನು ಹೋಗು, ನಾನು ನಿಮ್ಗೆ ಕರ್ಕೊಂಬರ್ತೀನಿ ಬಾರ. ಕಿಲ್ಲರ್ರೋ ರಾಜ್ಕುಮಾರಿ.
ಗುರು ಎಲ್ಲಿಯೂ ಎನಿಮಿ ಸಿಗ್ತಿರ್ಲಿಲ್ಲ ಗುರು. ಹಾಗೇನೆ ಲಾಸ್ಟ್ ಬಿಲ್ಡಿಂಗ್ ಕಡೆ ಹೋಗ್ತೀವಿ ಗುರು.
ಆ ಟೈಮ್.
Marked a location. Watch out! Watch out! Watch out!
ಇರಿ ಬ್ರೋ, ಸಡನ್ ಆಗಿ ಹಾಕ್- ಹಿಂದೆ ಮುಂದೆ ಎಲ್ಲಾ ಕಡೆ ಅವ್ರೆ.
Watch out!
ಏ ಬಂಚನ ನಿಂದ ಹಾಕಳಲ್ಲೋ, ದೊಡ್ಡ ಮನುಷ್ಯ ಬನ್ನ ಹಾಕ ನೀನು. ಇದಾರೇನಾ ಇನ್ನ?
ಗುರು ಫೈನಲ್ ಇಲ್ಲಿ ಕ್ಲಿಯರ್ ಆಗ್ಬಿಟ್ಟು ಗುರು ಬೇರೆ ಕಡೆ ರಶ್ ಮಾಡ್ಬೇಕಂತೇಳಿ ರಶ್ ಮಾಡ್ತೀವಿ ಗುರು.
ಒಬ್ಬ ಒಬ್ಬ ಇದ್ದೀರ ಅಷ್ಟೇ ಬ್ರೋ.
ಕಿಲ್ಲರ್ ಕಾರ್ ಹತ್ರ ಹೇಳ್ತು ಕಿಲ್ಲರ್. ಇಲ್ಲೇ ಲೆಫ್ಟಲ್ಲಿ ಇಲ್ಲೇ ಐತೆ ನೋಡು, ಪಲ್ಯ ಇಲ್ಲೇ ಹೋಗ್ತು ಪಕೋಣ. ಕಾರ್ ಆಯ್ತು, ಕಾರ್ ಆಯ್ತು, ಕಾರ್ ಆಯ್ತು. ಪೆಟ್ರೋಲ್ ಇಲ್ಲಲ್ಲೋ.
ಗುರು ಇಲ್ಲಿ ಬಾಟ್ ಮಾತ್ರ ಕ್ಲಿಯರ್ ಮಾಡಿಬಿಟ್ಟು ಬೇರೆ ಕಡೆ ಹೋಗ್ತೀವಿ ಗುರು.
ಮುಂದೆ ಹೊಡಿತಾರ, ನಡಿ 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 ನಡಿ. ಫಸ್ಟ್ ಫಸ್ಟ್ ಅಲ್ಲಿ ಇರ್ಬೇಕು. ಬೇಗ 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 ಬೇಗ, ಬಾರ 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 ಬಾರ. ಎಗರುಸಣ ದುಡ್ಡೆ, ನಾನು ಎಗರಿಸ್ತೀನಿ. ಇನ್ನೊಂದ್ ಯಾವ್ದೋ ಕಾರ್ ಬಂದಂಗ ಆಯ್ತಲ್ಲ ಅಲ್ಲಿ. ಒಂದ್ ನಿಮಿಷ, ಬಂದ ಬಂದ ಮೇಲ್ಗಡೆ ಬಂದ ನೋಡು. ಫುಲ್ ಕೆಳಗಡೆನಾ?
ಸ್ವೀಪ್ ಹಾಕೊಂಡ್ ಬಂದ್ಬಿಟ್ಟಲ್ಲ ಅಷ್ಟೇ. ಬೇಗ ಎನಿಮಿ ಹುಡುಕ್ಬೇಕು ಜಿಟಿ.
ಗುರು. ಇವನು ಮಾತ್ರ ನಾವು ಸುಮ್ಮನೆ ನಮ್ಮ ಪಾಡಿಗೆ ಹೋಗ್ತಾ ಇದ್ವಿ ಗುರು, ಫೈರ್ ಕೊಟ್ಟು ತಪ್ಪು ಮಾಡ್ದ, ಇವನು ಕ್ಲಿಯರ್ ಮಾಡಿಬಿಟ್ವಿ ಗುರು.
ಮೂರು ಕಾರ್ ಐತೆ ರೆಡಿ ಐತೆ.
ಹಾಗೇನೆ ಬೇರೆ ಕಡೆ ರೆಸ್ಟ್ ಮಾಡ್ತೀವಿ ಗುರು.
ಎರಡು ಮೂರು ಕಾರ್ ಇಕ್ಕೋಲ್ಲ, ಬೇಗ ಬೇಗ ಎನಿಮಿ ಹುಡುಕ್ಬೋದು. ಎಸ್ ಬೇಗ ಮುಗ್ಸೋಣ. ಇಬ್ರವ್ರ ಇಬ್ರವ್ರ ಹಾಕ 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 ಎಲ್ಲ ಹಾಕ. ಇನ್ನ ಸೆಕೆಂಡ್ ಇಯರ್ಲಿ ಇದ್ದೀವಿ. ನೇಡಿ ಗಿಡ ಐತೆನಾ ಕ್ಲಿಯರಾ? ಏ ಬೇಜಾರ್ ರೆಂಡರ್ ಆಗ್ತೈತು, ಓಪನ್ ಆಗಿ ಇರ್ಬೇಡ್ರಿ ಬಾರ ಜನ. ಏ ಪ್ರೀ ಫೈರ್ ಆದಷ್ಟು ಒಳಗಡೆ ಇರ್ರಿ, ಓಪನ್ ಆಗಿ ಯಾವನು ಇರ್ಬೇಡಿ. ಅಕ್ಕ ಪಕ್ಕ ಬರ್ತವ್ರ ಅನ್ಕೊಂತ
ಗುರು. ಕೇಳಿಸ್ಕೊಂಡ್ರಲ್ಲ ನಮ್ಮ ಟೀಮೇಟ್ ಹೇಳಿದ ಮಾತು. ಆದರೆ ನಮ್ಮ ಟೀಮೇಟ್ ಇನ್ನೊಬ್ಬ ಮನೀಶ್ ಬ್ರೋ ಅಂತಿದ್ದಾನೆ, ಮತ್ತು ಒಳಗೆ ರಿವೈವ್ ಕೊಡಂದ್ರೆ ಹೊರ್ಗೇನೆ ಕೊಟ್ಟ, ಪರವಾಗಿಲ್ಲ, ಅಲ್ಲೆಲ್ಲ ಕ್ಲಿಯರ್ ಮಾಡಿಬಿಟ್ರು ಗುರು.
ಯಾರು ಬಂದಿಲ್ಲ ಜಿಟಿ. ಹೆವಿ ರೆಂಡರ್ ಆಯ್ತಲ್ಲ ಮತ್ತೆ.
ಆದಮೇಲೆ ನೆಕ್ಸ್ಟ್ ಬೇರೆ ಕಡೆ ಹೋಗ್ಕೋಣ ಅಂತೇಳಿ ಪ್ಲ್ಯಾನ್ ಮಾಡ್ತಿರ್ತೀವಿ.
ಇನ್ನೂ ನನ್ನ ಮಕ್ಳು
ಕಾರ್ ಎತ್ಕೊಳ್ಳೋದು ಹೊಡಿಯೋದು ಗುರು, ಅದೇ ಕೆಲಸ ಆಯಿತು ಈ ಮ್ಯಾಚ್ ಬಂದ್ಬಿಟ್ಟು.
ನನ್ನ ಬಾಯಿಗೆ ಅಂತ ಅದೆಲ್ಲ ತೆಗಿತೈತಿ. ಅಯ್ಯೋ ಏ ಎತ್ತ ಲೇ ಅವನು ಕುತ್ಕೊ ಕುತ್ಕೊ ಬೇಕೆ ಬಾಲ್ ಒಳಗಡೆ ಒಳಗಡೆ
Watch out! Watch out! Watch out! Help! Watch out!
ಎಲ್ಲೋ ಜಿಟಿ
Watch out!
ಇಲ್ಲ
Watch out! Watch out!
Bro, inside inside ಅನ್ಸುತ್ತೆ.
Watch out!
ಯೋ ಅಂತ.
ಗುರು. ಯಾವ ಸೈಡಿಂದ ನನಗೆ ನಾಕ್ ಮಾಡಿದ ಅಂತ ಗೊತ್ತಾಗ್ಲಿಲ್ಲ ಗುರು. ಹಾಗೆಯೇ ಹೆಲ್ತ್ ಎಲ್ಲ ಹಾಕೊಂಡು ನನ್ನ ಟೀಮೇಟು ಇಲ್ಲಿ ಎನಿಮೀಸ್ ಎಲ್ಲ ಕ್ಲಿಯರ್ ಮಾಡಿಬಿಟ್ರು ಗುರು.
ಏ ಬೇಗ ಇಲ್ಲಿ ಮಾಡ್ಕೊಡ್ರಿ. ಇನ್ನ ಬೇಕು, ಇನ್ನ ಏನೋ ಬೇಕು ನಮ್ಗೆ, ಏನೋ ಬೇಕು.
ಹಾಗೇನೆ ನಾವು ಬೇರೆ ಕಡೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಹೋಗ್ತಾ ಇರ್ತೀವಿ ಗುರು.
ಅವಾಗ್ಲೇ ಅವಾಗ್ಲೇ ಸಿಕ್ಕಿದ್ ನನ್ಗೆ, ಈಗಲ್ಲ. ಅವಾಗ್ಲೇ ಅವಾಗ್ಲೇ ಈಗ ಜಸ್ಟ್.
ಏ ಎನಿಮಿ ಹತ್ರ ಹೊಡಿಯ ಫಸ್ಟ್ ಇಲ್ಲ ಟೀಮ್ ಅಂತ ಮಗ
ಇಬ್ರವ್ರು ಇಲ್ಲಿ, ಮೂರ್ ಜನ ಅವ್ರೆ.
Top floor.
ಕ್ಲಿಯರ್ ಇಲ್ಲಿ ಇಲ್ಲ, ದೂರದಿಂದ ಫೈರ್ ಬರ್ತೈತಲ್ಲ
ಗುರು. ಬಿಲ್ಡಿಂಗ್ಸ್ ಬಂದ್ಬಿಟ್ಟು ಗುರು, ಎಲ್ಲರನ್ನು ನಾಕ್ ಮಾಡಿ ಕ್ಲಿಯರ್ ಮಾಡ್ಕೊಂಡು ಗುರು ಬೇರೆ ಕಡೆ ರಶ್ ಆಗ್ತಾ ಇದ್ವಿ ಗುರು.
ಸರಿ.
ಇನ್ನು
ಅಲ್ಲ, ಎಲ್ಲಿ ಬರ್ತೈತೆ ನೋಡು, ಸ್ಕೋಪ್ ಹಾಕಿ ನೋಡು. ಫೈಟ್ ನಡೀತೈತೆ, ಹೋಗ್ಬೇಕು. ಎಂಟಾರ ಅಂತ ನಡಿ. ನನ್ನ ಹತ್ರ ಇದೆ, ಬೇಗ ಕಣೋ. ಇಲ್ಲೆಲ್ಲ ಹೋಯ್ತಲ್ಲೇ, ಇಲ್ಲೆಲ್ಲ ಹೊಡ್ಕೊಂಡ್.
Help! Watch out!
Guru enemy ಹೊಡೆಯುವಾಗ ನಂದು ಐಪ್ಯಾಡ್ ಲ್ಯಾಗ್ ಆಯಿತು ಗುರು. ಹಾಗೆ ನಾನು ಕ್ಲಿಯರ್ ಆಗ್ತೀನಿ ಗುರು, ಪರವಾಗಿಲ್ಲ.
I'm really sorry.
ನನ್ನ ಟೀಮೇಟ್ ಅವರು ಅವರು ಅಂತ ಹೇಳಿ ನೋಡ್ತಾ ಇದ್ದೆ ಗುರು.
ಏ ಸುಮ್ಮನಿರಮ್ಮ ನೀನ್ ಸ್ವಲ್ಪ ಪೈಸಾ ಹಂಗೆ ಹೋಗ್ ನನ್ಗೆ. ಏನೋ ಹೊರಗೆ ಬರ್ತಿಲ್ಲ ಕ್ಲಿಯರು. ಗೋಡೆ ಹತ್ರ ಒಬ್ಬವನೇ, ಗೊತ್ತಾಯ್ತು. ಗೋಡೆ ಹತ್ರ ಒಬ್ಬವನೇ.
ನನ್ನ ಸ್ಥಳವನ್ನು ಗುರುತಿಸಿದ್ದೇನೆ.
ನೇಡಿಗಡೆ ಎಸಿತೆ ಎಸಿ. ಇಲ್ಲಿ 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 ನೇಡಿ ಎಸಿ ಇಲ್ಲ ಕಾಣಿಸಿದ್ರೆ ಓಡಿ ಮಾರ್ಕ್ ಆಗಿದ್ದ.
ನನ್ನ ಸ್ಥಳವನ್ನು ಗುರುತಿಸಿದ್ದೇನೆ.
ಹೋದ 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 ಹೋದ.
ಗುರು.
Awesome.
ಕೊನೆಗೆ ಎಲ್ಲರನ್ನು ಕ್ಲಿಯರ್ ಮಾಡ್ಕೊಂಡ ನನ್ನ ಟೀಮೇಟು.
ಏನಾಗಿದ್ದೀರಾ ನೀವು ಹೊಡಿಯಕ್ಕಾದ್ರೆ?
ಹಾಗೆ ಬೇರೆ ಕಡೆ ರಶ್ ಮಾಡೋ ಅಂತ ಹೇಳ್ತೀನಿ, ಬೇರೆ ಕಡೆ ರಶ್ ಆಗ್ತಾ ಇರ್ತಾರೆ ಗುರು.
ನನಗೆ ಇವೆಲ್ಲ ವೇಸ್ಟ್ ಎಲ್ಲ ಕೋಣ. ಜೊತೆ ಸ್ವಲ್ಪ ಈ ಕಲ್ಲಲ್ಲ ಯಾವ್ದಾವ ಕಲ್ಲಿಗೆ ಹೋಯ್ತು. ಏ ಬಾರ, ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು. ಅಲ್ಲಾಡ್ಸು ಸಾಕು, ನಾನು ಹೊಡ್ಕೊಂತೀನಿ. ಅಲ್ಲಾಡ್ಸು, ಹೊಡಿಬಿಡ. ಏ ಅವ್ನು ರಿವೈವೇ ಕೊಟ್ಟಿಲ್ಲ ಅಲ್ಲೇ, ರಿವೈವ್ ಕೊಟ್ಟ ಅನ್ಕೊಂಡು.
ಗುರು. ಇಲ್ಲಿ ಮಾತ್ರ ಈಸಿಯಾಗಿ ಕ್ಲಿಯರ್ ಮಾಡ್ಕೊಳ್ತಾರೆ ನನ್ನ ಟೀಮೇಟು.
ಬೇಗ ಕಾರಲ್ಲಿ ಕುತ್ಕೊಂಡ್ಬಿಟ್ಟು ಹೋಗೋಣ, ಇರ್ಬೇಡ.
ಹಾಗೆ ನೀನು ನೋಡ್ತಿದ್ದೀರಲ್ಲ, ಏಳು ಜನ ಅವರ ಎನಿಮೀಸು, ಇನ್ನು ನಮ್ಮಿಬ್ರು ನಮ್ಮ ಟೀಮೇಟ್ಸು, ಹಾಗೆ ಐದು ಜನ ಎನಿಮೀಸ್ ಅವರೇ ಗುರು.
ಪಕೋಡಲ್ಲ
ಐದು ಜನನು ಎಲ್ಲಿ ಇದ್ದಾರೆ ಅಂತ ನೋಡ್ರಿ ಗುರು.
ಇಲ್ಲೆಲ್ಲ ಕ್ಲಿಯರ್ ಆಗಿ ರಿಸರ್ಚ್ ಮಾಡೋಣ. ಎತ್ತ
ಗುರು ಇಲ್ಲೆಲ್ಲ ಕ್ಲಿಯರ್ ಆಯ್ತು ಗುರು. ಹಾಗೇನೆ ನೋಡ್ರಿ ಮುಂದೆ ಏನಾಗುತ್ತೆ ಅಂತ
ಹೀಲ್ ಮಾಡ್ಕೊ ನೀನು, ಹೀಲ್ ಮಾಡು. ಬೇಗ ಹೀಲ್ ಆಗೋ ಅದ ಎಲ್ಗೋ ಬಗ್ಗಿನ. ನಾನು ಇವತ್ತು ಏನಿಲ್ಲ ನನ್ನ ಮಗ ಕೇರ್ ಕೊಟ್ಟು ತಪ್ಪು ಮಾಡ್ದ ಅನ್ಬೋದು. ಹಿಂಗೆ ಇಕ್ಬೇಕು ಇವತ್ತು. ಸೋಡೋ ಸಲವನೇ ಒಬ್ನೇ ಅನ್ಸುತ್ತೆ. ಎಕ್ಸೆಪ್ಟ್ ನೋಡೋಣ. ಬಾ ನನ್ನ ಹಿಂದೆ. ಇರೋ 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 ಇರೋ, ಹೋಗ್ಬೇಡ ಬಾ. ಇಲ್ಲೋ
Watch out! Watch out!
ಏ ಅವ್ನ್ ಬಾರ
Watch out!
ಗುರು. ಇಲ್ಲೆಲ್ಲ ಕ್ಲಿಯರ್ ಮಾಡಿಬಿಟ್ರು ಗುರು ಈಸಿಯಾಗಿ.
ಇಲ್ಲ, ಅವನಿಗೆ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಹಾಗೇನೆ ಇನ್ನು ಲಾಸ್ಟ್ ಒಬ್ಬನೇ ಎನಿಮಿದ್ದ, ಹಾಗೇನೆ ಹುಡುಕ್ರಿ ಅಂತೇಳಿ ಹೇಳ್ತೀನಿ ಗುರು.
ಈ ಝೋನ್ ಐತಾ
ಹೋಗ್ಬಿಟ್ಟು ಏನು ಮಾಡ್ತಾರೆ ನೋಡೋಣ.
ನೋಡ, ಹಿಂದೆನೆ ಅವನೇ.
Watch out!
ಏ ಗೊತ್ತಾಯ್ತು ಬರ. ಹ್ಞೂ ಹೊಡೆದ್ಬಿಡ್ತಾನೆ ಅನ್ಸುತ್ತಲ್ಲ ಅವನು. ಇಲ್ಲ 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 ಬಿಡು, ಅವ್ನು ಯಾರೋ ಬಾಟ್. ಇರ್ಲಿ ತಗೋ, ಇರ್ಲಿ ತಗೋ, ಹೊಡಿ ಬಿಡು. ಬಾಟ್ ಎನಿಮಿ ಅನ್ಕೊಂಡು. ಎನಿಮಿ ಒಳಗಡೆ ಒಂದ್ ಬಾಟ್ ಇರುತ್ತೆ, ಅದು ಇವನು. ಆ ಹೊಡ್ದವನೇ. ಏ ಬತ್ತಾನ್ ಕಣ ಈ ಕಡೆ ನೋಡ್ಕೊಂಡ. ಅಗಳ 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 ಅಗಳ. ಅಯ್ಯೋ ಅಯ್ಯೋ ಅಯ್ಯೋ, ಬತ್ತಾನ್ ಕಣ, ಬತ್ತವನ್ಲೇ ಅವನ್ ಕಾರ್ ಮಧ್ಯದಲ್ಲಿ. ಗಾಬ್ರಿ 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 ಬಿಡಿ.
ಅಯ್ಯೋ ಅಯ್ಯೋ, ಇಲ್ಲ ಇಲ್ಲ, ಹೊಡಿಬೇಡ ಹೊಡಿಬೇಡ ಹೊಡಿಬೇಡ, ನೀನ್ ಹೊಡಿಯಕ್ಕೆ ಹೋಗ್ಬೇಡ.
Help!
ನೀರಲ್ಲ ಅವನು. ಯಾರೋ ಬಾರ, ರಿವೇ ಕೊಡ್ತೀನಿ. ಯಪ್ಪ, ನನ್ನ ಹತ್ರ ಬಾ, ನನ್ನ ಹತ್ರ ಬಾ.
ಗುರು. ಇನ್ಯಾರೆಲ್ಲ ಲೈಕ್ ಮಾಡಲಿಲ್ಲ, ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್.
Awesome. Awesome.
ಪಾಪ ಗುರು, ನೂಬನ್ನು clear ಮಾಡಿಬಿಟ್ರು Guru.
We are number one. I need a weapon.
ಹಾಗೇನೆ ಪರವಾಗಿಲ್ಲ, ಚಿಕನ್ Dinner ಆಯ್ತು ಅಂತ ಹೇಳ್ಬಿಟ್ಟು ಗುರು.
Awesome.
ಹಾಗೇನೆ ಮುಂದೆ ವಿಡಿಯೋ ಕಡೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಗುರು, ಬಾಯ್ ಬಾಯ್.
ಮೂವತ್ತು ಕಿಲೋ ಬರೋಬ್ಬರಿ.
ಸಾರಿ ಗುರು, ಹಾಗೆ ಟೀಮ್ ಕಿಲ್ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಕಮೆಂಟ್ ಹಾಕ್ರಿ ಗುರು.